ಇರ್ಲಿ, ಆ ಬುಕ್ಕ ಚೀಲವನ್ನ ಬಿಟ್ಟು ನಮಗೆ ಕಮಿಟಿ ಅವರಾಗಲಿ ಮತ್ತು ಮಗ್ಗಲ ಮ್ಯಾಲದವ್ರಿಗೆ ಹೇಳಾರ್ದ ಹೋಗಬಾರ್ದು ಅಂತೇಳಿ ನಮ್ಮ ನಿರ್ಣಯ ಇರ್ತೈತೆ ಅದ. ಅದನ್ನ ಮೀರಿ ಅವರು ಅಫ್ಜಲ್ಪುರದವ್ರು ಹೋಗ್ಯಾರ. ಹಿಂಗಾಗಿ ಇವರು ಫಸ್ಟ್ ಪ್ರಶ್ನೆ ಮಾಡೋಗೋಸ್ಕರ ತಮ್ಮ ಪ್ರಶ್ನೆಗಳನ್ನ ತಂದಾರ. ಅದಕ್ಕೆ ಒಂದು ಪಾಯಿಂಟ್ ನಾವು ಕೊಟ್ಟಿವು. ಇದು ಆಯಿ ಸಾಕ್ಷಿಯಾಗಿ, ನನ್ನ ಮನೋಪೂರ್ವ ಸಾಕ್ಷಿಯಾಗಿ, ಈ ದೈವದ ಸಾಕ್ಷಿಯಾಗಿ ನಾವು ಒಂದು ಪಾಯಿಂಟ್ಲೆ ಕಾಜಿ ಬೀಳಿಗೆ ಅವ್ರಿಗೆ ಲೀಡ್ ಮಾಡಿ ಈ ಡಾಲ ಮತ್ತು ಕಡೆಯನ್ನ ನಾವು ಬಿಚ್ಚಿ ಕೊಡ್ಬೇಕಂತೇಳಿ ನಮ್ಮ ಲಿಂಗ ವಿನಂತಿ ಐತಿ ನೋಡ್ರಿ.
ಹಿರಿಯ ಸಿದ್ಧಗ ತ್ಯಾಗ ಬಲ.
ಒಂದ್ ಇನ್ನೊಂದು ಸುಕ್ಷೇತ್ರ ರನ್ನಬಾಗಲಿ ಗ್ರಾಮದೊಳಗ ಒಂಡಿಲಕ್ಕಮ್ಮ ದೇವಿ ಜಾತ್ರೆಯ ನಿಮಿತ್ತವಾಗಿ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಪ್ರಶ್ನೆಗಳನ್ನ ಮಾಡಿ ಯಾರು ಪ್ರಶ್ನೆಗಳನ್ನ ಹೆಚ್ಚು ಬಿಡಿಸ್ತಾರ ಅವರಿಗೆ ಒಂದು ಡಾಲ ಮತ್ತು ಒಂದು ಕಡೆ ಒಂದು ನಿಶಾನಿ. ನಮ್ಮ ದೇವಿ ಜಾತ್ರೆಯ ಗೋಸ್ಕರ ನಾವು ಆ ಭಂಡಾರ ಯಾರ್ಯಾರಿಗೆ ಕೊಟ್ಟಿದ್ವಪ್ಪ ಅಂತಂದ್ರ, ಒಂದು ಅಫ್ಜಲ್ಪುರ ಅಮೋಘ ಸಿದ್ದೇಶ್ವರ ಗಾಯನ ಸಂಘ ಮತ್ತು ಖಾಜಿ ಬೀಳಿಗೆ ಕಾಶಿಲಿಂಗೇಶ್ವರ ಗಾಯನ ಸಂಘಕ್ಕ ಹಿಂಗ ನಾವು ಹೇಳಿ ಭಂಡಾರ ಕೊಟ್ಟಿದ್ವು. ಅದ್ರಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಇವ್ರ ಹತ್ತು ಪ್ರಶ್ನೆ ಅವರಿಗೆ ಕೇಳಬೇಕು, ಅವ್ರ ಹತ್ತು ಪ್ರಶ್ನೆ ಇವರಿಗೆ ಕೇಳ್ಬೇಕಂತಕ್ಕಂಥ ಮಾತಿಟ್ಟಿದ್ವು. ಅದರಲ್ಲಿ ಏನಾಗ್ಯದಪ್ಪ ಅಂತ ಕೇಳಿದ್ರೆ, ನಮ್ಮ ಅಫ್ಜಲ್ಪುರ ಅಮೋಘ ಸಿದ್ದೇಶ್ವರ ಗಾಯನ ಸಂಘದವರ ಸ್ವಲ್ಪ ಏನೋ ಅವರಿಗೆ ಹಣ ಅನುಕೂಲ ಅಡಚಣೆಯಾಗಿ ಪ್ರಶ್ನೆಯನ್ನ ಟೇಜಿಗೆ ತರದ ಸ್ವಲ್ಪ ತಡ ಮಾಡ್ರಿ. ಯಾರು ಫಸ್ಟ್ ಪ್ರಶ್ನೆಯನ್ನ ಟೇಜಿಗೆ ತರ್ತೀರಿ ಅವ್ರಿಗೊಂದು ಪಾಯಿಂಟ್ ಕೊಡ್ತೀವಿ ಅಂತ ನಾವು ಹೇಳಿದ್ವು. ಅದೇ ಪ್ರಕಾರ ಏನಾಗಿತ್ತಪ್ಪ ಅಂತಂದ್ರೆ, ಖಾಜಿ ಬೀಳಿಗೆ ಅವರು ಹತ್ತು ಪ್ರಶ್ನೆಗಳನ್ನ ಮಾಡಾಕ ಟೇಜಿಗೆ ತಂದಿದ್ರು. ಅದಕ್ಕ ನಮ್ಮ ಅಫ್ಜಲ್ಪುರದವರು ಜರ ತಡ ಮಾಡಿ ಬಂದು ಅವ್ರಿಗೊಂದು ನಾವು ಪಾಯಿಂಟ್ ಕೊಟ್ಟಿದ್ದು. ಹಿಂಗಾಗಿ ಏನಾಗ್ಯದಪ್ಪ ಅಂತ ಕೇಳಿದ್ರೆ, ಅವ್ರ ಮನಸ್ಸಿಗೆ ಏನಾಗಿತ್ತಪ್ಪ ಅಂತಂದ್ರ, ಅವ್ರಿಗೆ ಯಾಕೆ ನೀವು ಪಾಯಿಂಟ್ ಕೊಟ್ರಿ ಅನ್ಕೊಂಡ ಅವ್ರ ನಾವು ಪ್ರಶ್ನೆನ ಮಾಡಂಗಿಲ್ಲ ಅಂತ ಹೇಳಿ ನಮಗೆ ಪ್ರಶ್ನೆನ ಮಾಡೋದಲ್ಲ, ನಮ್ಗೆ ಇವತ್ತು ಪ್ರಶ್ನೆನ ಮಾಡೋದು ನೀಗುದಿಲ್ಲ ಅಂದಾರ ಅವ್ರು. ಅಫ್ಜಲ್ಪುರದವ್ರು, ಅಫ್ಜಲ್ಪುರದ ಅಮೋಘ ಸಿದ್ದೇಶ್ವರ ಗಾಯನ ಸಂಘದವ್ರ ನಮಗೆ ಪ್ರಶ್ನೆನ ಮಾಡೋದು ನೀಗುದಿಲ್ಲ ಅಂತ ಹೇಳಿ ನಮಗೆ ಹೇಳಲಾರ್ದನ ತಮ್ಮ ಬ್ಯಾಗ್ ಕಿತ್ಕೊಂಡು ಹೋಗಿ ಜೀಪ್ನ್ಯಾಗ ಇಟ್ಕೊಂಡ್ಬಿಟ್ಟಾರ, ತಮ್ಮ ಜೀಪ್ನ್ಯಾಗ. ಅದಕ್ಕ ನಮ್ಮ ಹುಡುಗರು ಮತ್ ನಮ್ಮ ಕಮಿಟಿ ಅವರು ಎಲ್ಲರೂ ಕೂಡ ಏನ್ ಹೇಳ್ರಪ್ಪ ಅಂತ ಕೇಳಿದ್ರ, ನಮ್ಮ ಮಾತಿಗೆ ಬೆಲೆ ಕೊಡಲಾರದನ ನಮ್ಮ ಕಾಜಿ ಬೀಳಿಗೆ ಅವರು ಪ್ರಶ್ನೆ ಹಾಕಿದ ಹತ್ತು ಹದಿನೈದು ಮಿನಿಟ್ ಆದ್ರೂ ಅವ್ರೇನು ಪ್ರಶ್ನೆ ಟೇಜಿಗೆ ತರಲಿಲ್ಲ. ಇವರ ಪ್ರಶ್ನೆ ಏನು ಕಾಜಿ ಬೀಳಿಗೆ ಅವರು ಕೇಳಿದ್ರ ಅವ್ರ ಚೀಲನ ತಗೊಂಡು ಹೋಗಿಬಿಟ್ರ.
ಯಾರು ಹೇಳಾರ ಹೋಗ್ಬಿಟ್ಟಾರ. ನಮ್ಮಲ್ಲಿ ಏನು ನಿರ್ಣಯಪ್ಪ ಅಂತಂದ್ರ ಅಲ್ಲಿ ಪುರಾಣಕಾರ ಆಚೆಗಡೆ ಈಚೆಗಡೆ ಕೂತ್ರಂದ್ರ ಪುರಾಣ ಪ್ರಶ್ನೆಗಳನ್ನ ಮಾಡೋರಾಗ್ಲಿ, ಪ್ರಶ್ನೆ ಹುಡುಕ್ಯಾಡೋರಾಗ್ಲಿ, ಯಾರೋ ಇರ್ಲಿ, ಆ ಬುಕ್ಕ ಚೀಲವನ್ನ ಬಿಟ್ಟು ನಮಗೆ ಕಮಿಟಿ ಅವರಾಗ್ಲಿ ಮತ್ತು ಮಗ್ಗಲ ಮ್ಯಾಲದವ್ರಿಗೆ ಹೇಳಾರ್ದ ಹೋಗ್ಬಾರ್ದು ಅಂತೇಳಿ ನಮ್ಮ ನಿರ್ಣಯ ಇರ್ತೈತೆ ಅದ. ಅದನ್ನ ಮೀರಿ ಅವರು ಅಫ್ಜಲ್ಪುರದವ್ರು ಹೋಗ್ಯಾರ. ಹಿಂಗಾಗಿ ಇವರು ಫಸ್ಟ್ ಪ್ರಶ್ನೆ ಮಾಡೋಗೋಸ್ಕರ ತಮ್ಮ ಪ್ರಶ್ನೆಗಳನ್ನ ತಂದಾರ. ಅದಕ್ಕೆ ಒಂದು ಪಾಯಿಂಟ್ ನಾವು ಕೊಟ್ಟಿವು. ಇದು ಆಯಿ ಸಾಕ್ಷಿಯಾಗಿ, ನನ್ನ ಮನೋಪೂರ್ವ ಸಾಕ್ಷಿಯಾಗಿ, ಈ ದೈವದ ಸಾಕ್ಷಿಯಾಗಿ ನಾವು ಒಂದು ಪಾಯಿಂಟ್ಲೆ ಕಾಜಿ ಬೀಳಿಗೆ ಅವ್ರಿಗೆ ಲೀಡ್ ಮಾಡಿ ಈ ಡಾಲ ಮತ್ತು ಕಡೆಯನ್ನ ನಾವು ಬಿಚ್ಚಿ ಕೊಡ್ಬೇಕಂತೇಳಿ ನಮ್ಮಲ್ಲಿ ಹಿಂಗ ವಿನಂತಿ ಐತಿ ನೋಡ್ರಿ.
ಹಿರಿಯ ಸಿದ್ಧಗ ತ್ಯಾಗ ಬಲ.
ಒಂದ್ ಇನ್ನೊಂದ ನಮ್ಮದ್ ನಾವ ಹೇಳ್ಕೊಬಾರ್ದು, ನನಗೂ ಏನು ಅದು ಹೊಟ್ಟೆ ತಿಳಕಿಲ್ಲ. ಒಂದು ಹನ್ನೆರಡು ವರ್ಷ ಆತ ಡಾಲ ಕಾರ್ಯಕ್ರಮ, ಗದದ ಕಾರ್ಯಕ್ರಮ, ಎಷ್ಟೋ ಕಾರ್ಯಕ್ರಮಗಳನ್ನ ಮಾಡಿವಿ. ಒಂದ ಮಾತು ಹೇಳ್ತೀನಿ ದೈವದ ಬಂಧುಗಳೇ, ನಮ್ಮನ್ನ ಮಾಯಕ್ ಸಕ್ರ ಒಟ್ಟ ಯಾವಾಗೂ ಕಡಿದಿಲ್ಲ. ಅದು ಇವತ್ತು ಟೈಮಿಂಗೋ ಹೆಂಗೋ ಎಂಬಲ್ಲ. ಮತ್ತ ಇನ್ನೊಂದ, ನಾವ ನಿರ್ಣಯ ಹಾಕುತನ ಒಂದು ಪಾಳೆ ಹಾಡುತನ ನಮಗೆ ಯಾರಿಗೂ ಟೇಜ್ ಮೇಲೆ ಬಂದು ಯಾರೂ ಅಡ್ಡ ಹಚ್ಚಿಲ್ಲ. ಬರಾನ ಬರಾನ ಇವರು ಅಫ್ಜಲ್ಪುರದವ್ರು ಸಡ್ಡ ಹೊಡೆದು ಬಿಟ್ರು. ನಾ ಯಾರ್ದು ಮುಲಾಜನ ಇಲ್ಲ, ಮುಲಾಜ ನಮ್ಮಲ್ಲಿ ಯಾರ್ದು ಬೇಕಾಗಿಲ್ಲ. ಈ ಸಲ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಹಿಂಗ ಯಾಕೆ ಕಾರ್ಯಕ್ರಮ ಆಗೈತೆ ಅದ ಆಯಿಗೆ ಗೊತ್ತ್ರಿ, ನಮಗ್ ಮಾತ್ರ ಒಟ್ಟ ಏನು ಗೊತ್ತಿಲ್ಲ. ಅದಕ್ಕ ನೀವೇನ ಸೋತ ನೀ ನಾವೇನ್ ಟೇಜಿಗೆ ಪ್ರಶ್ನೆ ಓದಿಲ್ಲ, ಅವ್ರು ಹಂಗ ಡಾಲ್ ಓದಾರತ್ತ ನೀವು ಹೇಳ್ಕೊತ ತಿರುಗಾಡ್ದ ತಪ್ಪು ಭಾವನೆ ಹೇಳ್ಬಾರ್ದು. ನೀವು ಮಾಡು ಕಾಯಕನ್ನ ಮಾಡ್ರಿ. ಆ ಇನ್ನು ಇಪ್ಪತ್ತು ಮಂದಿ ಪುರಾಣಕಾರ ಇದ್ರು ಒಬ್ಬರ ಕೊಂಡಿದ್ರು ಮಾಡುದು ಮಾಡುದು ಬಿತ್ತರ ಬಿತ್ತ ಅಧಿಕಾರ ಏನ್ ಮಾಡ್ಬತ್ತೆ? ಅದ್ಯಾರ ಆದಿಶಕ್ತಿ ಆಶೀರ್ವಾದ ನೀನು ಒಬ್ಬನ ಮೇಲೆ ಆಗಿತ್ತಂದ್ರ ಅದು ಹತ್ತು ಮಂದಿ ನೀವು ಹೋಗಿಬಹುದು, ಹತ್ತು ಮಂದಿ ಕೂಡಿ ನೀನು ಒಂದ ಪೇಟಿಗೆ ಹಾರಿಸ್ಬೋದು. ಅದು ನಿನ್ನ ಭಾವನೆ, ನಿನ್ನ ಗುಣ, ನಿನ್ನ ತಾಕತ್ತದ. ಹಾಡ್ತಾರಗಪ್ರ ಒಂದ್ ಸ್ವಲ್ಪ. ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಸಿದ್ದು ಸರ್ ಬಂದ ನಮ್ಮ ಸಂಘದವರನ್ನ ಮಾಡುವ ಪ್ರಶ್ನೆಗಳನ್ನ ಮಾಡಕ್ಕೆ ಸ್ಟೇಜಿಗೆ ತರ್ಲಿಲ್ಲ ಅಂತೇಳಿ ನೀವ ಬಂದು ಮೈಕ್ದಾಗ ಹೇಳ್ಬೇಕಂತೇಳಿ ಇದೊಂದು ನಮ್ಮದು ಕಮಿಟಿ ಅವ್ರದ್ದು ಒಟ್ಟರದು ಕೊನೆ ಆಸೆ ಐತಿ. ಜರ ತಡ್ರಿ, ನಾ ಮಾತಾಡೋದ್ರಲ್ಲಿ ತಪ್ಪಾದ್ರೆ ನಾ ಕಮ್ಮಿ ಹೋಗ್ತೀನಿ. ಎಲ್ಲಾರು ಏನ್ ಹೇಳ್ಬೇಕಂದ್ರೆ ಬಂದು ಹೇಳ್ರಿ, ನಾ ಒಪ್ಕೋತನ. ಹಾ, ಒಂದ್ ಸ್ವಲ್ಪ ತಡ್ರಿ, ಬರ್ರಿ ಸಿದ್ದು ಸರ್. ನೀವು
ರನ್ನ ಬೆಳಗಿ ಬೆಳಗಲಿ ಗ್ರಾಮದಲ್ಲಿ ಆಚೆ ಕಡೆ ಖಾಜಿ ಬೀಳಿಗೆ ಸಂಘದ, ಈಚೆ ಕಡೆ ಅಫ್ಜಲ್ಪುರ ಸಂಘದ, ಎರಡೂ ಸಂಘದವ್ರು ಹತ್ತತ್ತು ಸವಾಲು ಮಾಡಿ ತಿಳ್ಕೊಂಡು ರನ್ನ ಬೆಳಗಲಿ ಕಮಿಟಿ ಅವ್ರು ಹೇಳಿದ್ರು. ಹೌದಿಲ್ಲ? ಆ ಹೇಳಿದ ಕೂಡಲೇ ಒಂದು ತಾಸು ಟೈಮಿಂಗ್ ಕೊಟ್ಟಿದ್ರು.
ಕೊಟ್ಟಿದ್ರು.
ಒಂದ್ ತಾಸು ಟೈಮಿಂಗ್ದೊಳಗ ಖಾಜಿ ಬೀಳಿಗೆ ಅವ್ರನ್ನು ಪ್ರಶ್ನೆ ಬರ್ಲಿಲ್ಲ, ಅಫ್ಜಲ್ಪುರದವ್ರನ್ನು ಪ್ರಶ್ನೆ ಬರ್ಲಿಲ್ಲ. ಹೌದಿಲ್ಲ? ಹೊಳ್ಳಿ ಐದ್ ನಿಮಿಷ ತಿಳ್ಕೊಂಡ ಟೈಮಿಂಗ್ ಕೇಳ್ದು ಕೇಳಿದ್ರ ಅವರು.
ಹಾ
ಕೇಳಿ ಆ ಪ್ರಶ್ನೆ ಚೀಟಿಯನ್ನ ಅವ್ರು ತಗೊಂಡು ಬಂದ್ರ ಐದು ನಿಮಿಷನ್ಯಾಗ.
ಹಾ
ನಾವು ಹತ್ತು ನಿಮಿಷ ತಗೊಂಡ್ ಬಂದ್ ಹತ್ತು ನಿಮಿಷನ್ಯಾಗ ತಗೊಂಡ್ ಬಂದೇವು ನಾವು.
ಒಂದೆರಡು ತಡ ಆಗಿ ಬಂದ.
ಆ ಬೇನೂರು ಸರ್ ಅವರು ಪ್ರಶ್ನೆ ಓದಕತ್ತಿರು, ಹೌದಿಲ್ಲ?
ಹಾ ರೀ ಹಾ ರೀ.
ನಮ್ಮ ಮನುಷ್ಯ ಹಂಗೆ ಪ್ರಶ್ನೆ ಚೀಟಿ ತಗೊಂಡಿಲ್ಲ ಗೊತ್ತಿತ್ತು. ಫಸ್ಟ್ ಅವ ಓದಿದ ಫಸ್ಟ್ ಬಂದು ಓದ್ಯಾನಪ್ಪ, ಅವನಿಗೆ ಪಾಯಿಂಟ್ ಕೊಡ್ತೀನಿ ಅಂತ ತಿಳ್ಕೊಂಡ ಪ್ರಶ್ನೆ ಓದಿದ ಪಾಯಿಂಟ್ ಒಂದು ಹೆಚ್ಚು ಕೊಟ್ಟ ಡಾಲ್ ಅವ್ರಿಗೆ ಕೊಡ್ತಾರ. ಸಂತೋಷ ಅನಿಸ್ತದ ಮಾತ, ನಮ್ದೇನ ಅಭ್ಯಂತರ ಇಲ್ಲ. ಫಸ್ಟ್ ಬಂದು ಪ್ರಶ್ನೆ ಓದಲಿಕ್ಕಾಗಿ ಒಂದು ಪಾಯಿಂಟ್ ಕೊಟ್ಟಾರ. ಆ ಡಾಲ ಸ್ವತಃ ಪೂರ್ವಕ ಅಫ್ಜಲ್ಪುರದವರು ಮತ್ತು ಕಮಿಟಿಯವರು ಕೂಡ್ಕೊಂಡೆ
ನೀವು ಮಾತಾಡಬೇಡ್ರಿ, ಹೇಳಕತ್ತಾರ.
ಅವ್ರು ಹೇಳಾಕತ್ತಾರ ಮತ್ತೆ ಕಲಸ್ಬ್ಯಾಡ್ರಿ.
ಕಲ್ಸಿಕ್ಕೆಲ್ಲದ್ರಿ. ಯಾಕ ಸರ್ ಅವರು ಐದು ನಿಮಿಷ ಮುಂಚಿತವಾಗಿ ಪ್ರಶ್ನೆ ಓದಾರ ತಿಳ್ಕೊಂಡ ಅವ್ರಿಗೆ ಡಾಲ್ ಕೊಡ್ತಾರ ಕೊಡ್ಲಿಕ್ಕ ನಮ್ಮದೇನ ಅಭ್ಯಂತರ ಇಲ್ಲ ಸರ್.
ಮತ್ ನಿಮ್ಮ ಹೇಳಾರ್ದ ಯಾಕೆ ಇದನ್ನ
ಮತ್ತು ನೀ ಗಡಿಗೆ ಮೇಲೆ ಇದನ್ನ ಡಬ್ಬಾಕ್ತಿ,
ಮತ್ತ
ಬ್ಯಾಗ್ ತಗೊಂಡ್ ಹೋದ್ರ ಇದನ್ನ ಹೇಳ್ರಿ. ಬ್ಯಾಗ್ ತಗೊಂಡ್ ಹೋಗಿದ್ದ
ನಾವ್ ನಾವೇ ಎತ್ತು ಕೊಡ್ತೇವೆ ಒಂದು ಪಾಯಿಂಟ್, ಪಾಪ ಮುಂದೆ ಮಾಡ್ಯಾರ ಪ್ರಶ್ನೆ ಒಯ್ಲಕ್ಕ ಅದೇನಿಲ್ಲ, ನಾವೇ ಎತ್ತು ಕೊಡ್ತೇವೆ ಒಂದು ಪಾಯಿಂಟ್ ಹೆಚ್ಚಿಗೆ ಆಗ್ಯದ ಅವ್ರದ್ದು.
ಮತ್ತು ನೀ ಇದನ್ನ ಡುಬ್ಕ ಡುಬ್ಲಿಕೇಟ್ ಹಾಕ್ತಿ, ನನ್ಗೆ ಗೊತ್ತಾಗ್ತೈತೆ
ಬ್ಯಾಗ್ ಯಾಕೆ ಹೋದ್ರ ಇದನ್ನ ಹೇಳ್ರಿ.
ಹ್ಯಾಂಗ ಸರ್ ನೋಡ್ರಿ, ಅಫ್ಜಲ್ಪುರದವ್ರಿಗಿಂತ ಕಾಜಿ ಬೀಳಿಗೆರ ಒಂದು ಪಾಯಿಂಟ್ ಹೆಚ್ಚಿಗೆ ಆಗ್ಯದ, ಡಾಲ್ ಅವರಿಗೆ ಹೋಗ್ಬೇಕು
ಅದು. ಮತ್ತೆ ನನಗೆ ಸರಿ ಅನ್ಸ್ವತ್ತ
ಸರ್. ನಿಮ್ಗೆ ಯಾವ ಸರ್ ಅನಿಸ್ತಾ ಮಾತಾಡ್ರಿ
ಹಂಗಲ್ಲ ಅದ, ಹಂಗಲ್ಲ ಹೇಳೋನ್ಕೆದ. ಕಮಿಟಿ ಅವ್ರು ಹಾಕಿದ್ದ ಟೈಮದೊಳಗ ನಮಗ ಪ್ರಶ್ನೆಗಳನ್ನ ತಂದ ಟೇಜಿಗೆ ಮಾಡುವ ಆಗಲದಕ್ಕಾಗಿ ಅಣ್ಣ ವಿಚಾರ ಮಾಡಿಲ್ಲ ಗಪ್ಪ, ಆಗಲದಕ್ಕಾಗಿ ಅವ್ರು ಯಾವಾಗ ಫಸ್ಟ್ ಪ್ರಶ್ನೆ ತಂದ ಅವ್ರಿಗೆ ಉತ್ತರ ಕೊಟ್ಟಲ್ಲ, ಆಗ ನಾವು ಬುಕ್ಕನ ತಗೊಂಡ್ ಜೀಪ್ ಹೋದ್ವಿ ಅಂತ ಹೇಳ್ಬಿಡ.
ಸರ.
ಯಾಕಂದ್ರೆ ಜಗತ್ತಿಗೆ ಇದು ಹಿಂಗ ಆಗ್ಬೇಕದ.
ಒಂದು ತಾಸ ಟೈಮಿಂಗ್ ನೀವು ಕೊಟ್ಟಿರಿ,
ಜೀಪಾಗಿ ನಾವು ಬುಕ್ಕ ತಗೊಂಡು ನಾವು ಹೋಗಿದ್ವಿ ಅವ್ರಿಗೆ ಹೇಳಾರ್ದ ಅಂತ ಹೇಳಿ.
ಒಂದು ತಾಸು ಟೈಮಿಂಗ್ ಕೊಟ್ಟಿರಿ ಸರ್ ನೀವು, ಒಂದೇ ತಾಸಿನಾಗ ಆಗೈತ್ರಿ.
ಹಾ
ಮತ್ತ ನಿಮ್ ಟೈಮಿಂಗ್ ಕೊಟ್ಟಂಗೆ ಐದ್ ನಿಮಿಷ ಕೇಳಿದ ಐದ್ ನಿಮಿಷ ಅವ್ರಿಗೆ ಕೊಟ್ಟು ಹತ್ತು ನಿಮಿಷ ಹತ್ತು ನಿಮಿಷ ನಮ್ಗೆ ಕೊಟ್ರಿ.
ಹೆಂಗ್ರಿ? ಹಾ
ಮತ್ತೆ ನೀವು ಕೊಟ್ಟ ಟೈಮಿಂಗ್ ಇಟ್ರು ಒಂದ್ ತಾಸು ರೀ.
ಹಾ ರೀ
ಮತ್ತೆ ಎರಡು ಮಂದಿ ನಿಮ್ ಟೈಮಿಂಗ್ ಮೀರ್ ಬಂದಂಗೆ ಅಲ್ರಿ?
ಗಪ್ಪ,
ಇಲ್ರಿ. ಆ ಸರ್ ಬೆನ್ನೂರ್ ಸರ್ ಪ್ರಶ್ನೆ ಓದಗತ್ರಿ ಇಲ್ಲಿ ಮ್ಯಾಗ್ರಿ.
ಹಲೋ, ನೀವು ಮಾತಾಡ್ಬಾರ್ದ, ನೀವು ಒಟ್ಟ ಮಾತಾಡ್ಬಾರ್ದ, ನೀವು ಏನು ಮಾತಾಡಕ್ ಹೋಗ್ಬಾರ್ದ. ಹತ್ತನ್ನ
ಇಲ್ಲಿ ಹೇಳ್ರಿ ಕೇಳ್ರಿ ಇಲ್ಲಿ
ಸರ್ ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಪ್ರಥಮ ನಮ್ಗಿಂತ ಮುಂಚಿತವಾಗಿ ಕಮಿಟಿ ಏನ್ ನಿರ್ಣಯ ಕೊಟ್ಟಾರ, ಫಸ್ಟ್ ಯಾರು ಅವ್ರು ಒಂದ್ ಪ್ರಶ್ನೆ ಮಾಡ್ತಾರ ಅವ್ರು ಒಂದು ಪಾಯಿಂಟ್ ಅಂದಾರ.
ಎಂತ ತಕ
ನಮ್ಗಿಂತ ಮುಂಚಿತವಾಗಿ ಅವ್ರು ಬಂದ್ ಪ್ರಶ್ನೆ ಮಾಡ್ಯಾರ, ಒಂದು ಪಾಯಿಂಟ್ ವಿನ್ನರ್ ಅದಾರ, ಅವ್ರಿಗೆ ಡಾಲ್ ಹೋಗ್ಬೇಕು.
ಸಿದ್ದವನ ಒಂದ್ ಎರಡ್ ಮಿನಿಟ್ ತಡ್ರಿ.
ಇದು ಓಕೆ ಸರ್ ರೀ. ಹ್ಯಾಂಗ
ಏಪ ನೀವೆಲ್ಲಾರು ಕುಂಡ್ರಿ. ನಾವ್ ಎನ್ಕ ತಕ ಯಾಕೆ ನಿಮ್ಗೆ ಸಣ್ಣದಿಂದ ಹೇಳಕತ್ತೇವೆ ನಿಮ್ಗೆ ಅರ್ಥ ಆಗುವತ್ತ. ನೋಡಿ ಎಲ್ಲಾರು ತಿಳ್ಕೊಂಡ್ರಿ, ಯಾರು ಮ್ಯಾಲಾರು ಮಾತಾಡ್ಬೇಕು ಹೋಗ್ಬಿಟ್ರಿ ನೋಡಿ ತಿಳ್ಕೊಂಡ್ರಿ. ಈಗ ನಾವು ಭಂಡಾರ ಕೊಡುವಾಗ ರೂಲ್ಸ್ ನಡೆಸೇವಿ ಏನು ಇಲ್ಲೋ, ನೀ ಹೆಂಗ್ ಹೇಳಿದೆ ಹಂಗ ಕೇಳಿದೆವು.
ನೀವು ಹ್ಯಾಂಗ್ ನೀವು ನೀವು ಹ್ಯಾಂಗ್ ಬಂದ್ರೆ ಕೊಟ್ರೆ ಹಂಗೆ ನಡ್ಸಿರ್ ಸರ್.
ಗಪ್ಪಪ್ಪ ನೀ ಮಾತಾಡ. ನೀವು ಹಂಗ ಯಾಕೆ ಪ್ರಶ್ನೆ ಮಾಡ್ಲಿಲ್ಲ?
ಪ್ರಶ್ನೆ ಒಂದ್ ಪಾಯಿಂಟ್ ಹೆಚ್ಚಿಗೆ ಆಗಲ್ಲ ಸರ್ ಅವ್ರದ್ದು.
ಹೆಚ್ಚಿಗೆ ಆದ್ರೆ ಅಂತ ಮಾಡ್ಲಕ್ಕ ಏನಾಕತ್ತೆ?
ಚೀಟಿ ತರ ಹೋಗಿ ಆಗಲ್ಲ, ಹೆಚ್ಚಿಗೆ ಹಾಕ್ತಾರೆ ಅವ್ರದ್ರಿ.
ಮಾಡ್ಲಕ್ಕ ಏನಾಕತ್ತೆ? ಒಂದ್ ತಾಸ್ ಒಂದು ತಾಸ್ ಟೈಮಿಂಗ್ ಬೇಡ, ಒಂದು ತಾಸ್ ಕೊಟ್ಟು ಐದು ನಿಮಿಷ ಐದು ನಿಮಿಷ ಕೊಟ್ಟು ಹತ್ತು ನಿಮಿಷ ಮಾತಾಡ್ಬೇಡ ನೀ.
ಪಾಯಿಂಟ್ ಪಾಯಿಂಟ್ ಅವ್ರದ್ದು ಹೆಚ್ಚಿಗೆ ಹಾಕೊಟ್ ಇಲ್ರಿ, ಪಾಯಿಂಟ್ ಅವ್ರದ್ದು ಹೆಚ್ಚಿಗೆ ಆಗ್ಯದ ಸರ್, ಪಾಯಿಂಟ್ ಹೆಚ್ಚಿಗೆ ಆಗ್ಯದ ಅವ್ರದ್ದು. ನಾವು ಹಿಂದ್ಗಡೆ ತಂದ್ರೆ ಪ್ರಶ್ನೆ ಅವ್ರದ್ದು ಪಾಯಿಂಟ್ ಫಸ್ಟ್ ತಂದು ಮಾಡ್ಯಾರ, ಒಂದು ಪಾಯಿಂಟ್ ಹೆಚ್ಚಿಗೆ ಆಗ್ತದ.
ಐದು ನಿಮಿಷ
ಒಪ್ಕೊಳಕತ್ತೀನಲ್ಲಿ ಏನಿಲ್ಲ ಅಂದಿನ್ರಿ ಹೇಳ ಸರ್.
ನೀ ಸರಿಯಾಗಿ ಒಪ್ಕೊಳ್ಳವಲ್ಲ ಇದು ಇದು ಒಳಗೆ ಮತ್ತೆ ಡಬ್ಬಕ್ ಆಗ್ತಿದ್ದೀನಿ, ನನಗೆ ಗೊತ್ತಾಗ್ತಿದ್ದಿದ್ದು, ನನಗೆ ಹಂಗಾಗಿಲ್ಲ ಅದ.
ಸರ್ ಹ್ಯಾಂಗ ಒಪ್ಕೋಬೇಕು ಹೇಳ್ರಿ.
ಅದನ್ನ ಸ್ವಚ್ಛಾಗಿ ಹೇಳ್ಬೇಕ. ನೀ ನೀ ಹೇಳ್ತೀವಿ ಶಾನೆ, ನನಗೆ ಗುರ್ತತೆ, ನನಗೆ ಗುರ್ತತೆ ಅಣ್ಣ. ನಾ ಉಡ ಬಿಡಂಗಿಲ್ಲ. ಏನ್ ಹೇಳತ್ತಿದ್ದೀನಿ? ಹಾ, ಇದು ಮುಗಿತಾನ
ಒಪ್ಕೊಂಡಿನಲ್ಲ ಸರ್ ರೀ, ಒಪ್ಕೊಂಡ್ಬೇಕು ಯಾಕೆ ನೋಡ್ರಿ, ನಮ್ಗಿಂತ ಮುಂಚಿತವಾಗಿ ನೀವು ಕ್ವಾಟಿ ಟೈಮ್ದಾಗ ಬಂದ್ ಮಾಡ್ಯಾರ ಅವ್ರು,
ಗಪ್ಪ ಸರ. ಅಕಸ್ಮಾತ್ವಾಗಿ ನೀನ ಫಸ್ಟ್ ಟೇಜಿಗೆ ಪ್ರಶ್ನೆ ತಂದಿದ್ದೀರ, ನಿನಗೊಂದು ಪಾಯಿಂಟ್ ಕೊಡ್ತಿದ್ವಿಲ್ಲ ನಾವು.
ನಮಗ್ ಕೊಡ್ತಿದ್ರಿ. ಅದ್ರಾಗ ಏನಾರ ಒಪ್ಕೊಂಡಿನಲ್ರಿ, ನಮ್ಗಿಂತ ಮುಂಚಿತವಾಗಿ ಅವ್ರು ಬಂದಾರ್ರಿ.
ಮತ್ತೆ ನೀವು ಬ್ಯಾಗ್ ಯಾಕೆ ತಗೊಂಡ್ ಹೋದ್ರಿ ಅಲ್ಲಿ?
ಅವ್ರ ಪ್ಯಾಂಟ್ ಕೊಟ್ಟ ಕೂಡ್ಲೇನೆ ವಿನ್ನರ್ ಆಗ್ಯಾರ ತಿಳ್ಕೊಂಡ ನಮ್ಮ ಮನುಷ್ಯ
ಒಂದ ಪಾಯಿಂಟ್ಲೆ ವಿನ್ನರ್ ಆತನ, ಒಂದ ಪಾಯಿಂಟ್ಲೆ ಯಾರ ವಿನ್ನರ್ ಆದ್ರನ?
ಸರ್. ಮತ್ತೆ ಆಗ್ತದ ಒಂದ್ ಆಗ ಅದೇನ್
ಸರ ಪ್ರಶ್ನೆನೂ ಮಾಡಿಲ್ಲ, ಏನೂ ಮಾಡಿಲ್ಲ, ವಿನ್ನರ್ ಹೆಂಗಾದ್ರ?
ಅಲ್ರಿ, ಪ್ರಶ್ನೆ ಮಾಡ್ಕೊಡ್ದ ಒಂದು ಉತ್ತರ ಕಿತ್ತಂದ್ರ ನಮ್ಗೆ ಆಗಲ್ಲ, ಓಡಿ ಹೋಗಾರ ಅದ್ರಲ್ಲ ಅವ್ರ.
ಸರ ನಿಮಗತ್ ಕೊಟ್ಟಿಲ್ಲವ.
ಹೌದು,
ಪ್ರತಿ ವರ್ಷ ಹಂಗ ಮಾಡ್ತೀವಿ. ಯಾವ ಫಸ್ಟ್ ಪ್ರಶ್ನೆ ತರ್ತಾನಲ್ಲ ಅವ ಒಂದು ನೂರು ರೂಪಾಯಿ ಬಕ್ಷ ಸರ್ ಇಡ್ತು ಬೇಕಾರೆ ಒಂದು ಪಾಯಿಂಟ್ ಕೊಟ್ಟ ಬಿಡ್ತು ನಾವು.
ಹಾ
ಕೇಳ್ಕೊರ ಅವ್ರು ಇಲ್ಲೇ ಅದಾರ.
ಒಪ್ಕೊಂಡೇನಲ್ಲ ಸರ್.
ಒಂದ್ ಮಾತಾಡ್ಲಿ ಕೇಳ, ನೀ ಏನ್ ತಪ್ಪು ತಿಳ್ಕೊಬೇಡ.
ಏನ್
ಈಗ ಈಗ ನಾ ಮುಗಿಸ್ಬಿಡುನು, ಇರ್ಲಿ ನೋಡೋಣ. ನೀ ಏನು ಸೋತನೆ ತಲೆ ಹಾಕೋಬೇಡ. ಮುಂದಿನ ವರ್ಷ ನಾವು ಕಾರ್ಯಕ್ರಮ ಮಾಡವ್ರ ನಿನ್ನ ಪ್ರೀತಿ ತರ ಭಂಡಾರ ಈಗ ಹಿಡ್ದ ಬಿಡ.
ಏ ಒಟ್ಟ ಇವ್ರಿಗೆ ಕೊಡಂಗಿಲ್ಲ.
ಮತ್ತೇನೈತಿ ಸುಮ್ಮ
ಇವ್ರಿಗೆ ನೀವು ಕೊಡೋ ಮನಸ್ಸು ಇತ್ತಂದ್ರೆ ನಿಮ್ಮ ಮನೆ ಮುಂದೆ ಹಚ್ಚ, ನಿನ್ನ ಮಕ್ಕಳ ಮದುವೆ ಖರ್ಚು ನಾನ್ ಕೊಡ್ತೇನೆ ಕರ್ಲ, ಮನೆ ಮುಂದೆ ಹಚ್ಚ.
ಇಲ್ಲ ಇಲ್ಲ ಗೆದ್ದವ್ರಿಗೆ ಇರ್ಲಿ.
ಹಾ, ಇಲ್ಲ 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 ಇಲ್ಲ, ಈ ಮುಲ ಜವಾರ್ನ ನನಗೆ ಬೇಡ. ಇಂಥವ್ರು ಭಂಡಾರ ಕೊಡ್ಬೇಡ್ರಿ ಅಂತ ಹೇಳಿ.
ಇಲ್ಲ ಯಾಕೆ ಮಾತಂದ್ರ ಅಲ್ಲಣ್ಣ ಏನಾಗೈತಂದ್ರ ಇವ್ರಿಗೆ ಈಗ ಏನ್ ಇಟ್ರು ಗೊತ್ತೈತೆ ನನ್ನ ಇಟ್ಟಲ್ಲ ಅವ್ರ ಇವ್ರು ಕಾಜಿ ಬೀಳಿಗೆ ಅವ್ರು ಗೆದ್ದು ಓದಿಲ್ಲತ್ತ. ಪಟ್ನ ಪ್ರಶ್ನೆ ತಂದು ಒಂದು ಪಾಯಿಂಟ್ ಹೆಚ್ಚು ಮಾಡ್ಕೊಂಡ್ರೆ ಇವ್ರು ಮಾತಾಡತ್ತಾರ.
ಇವ್ರಿಗೇನಾಗಿತ್ತ ಪಕ್ಕ ಪ್ರಶ್ನೆ ಮಾಡಕ್ಕೆ ಕೈಯಾಗ ಬಳಿಗೆ ಯಾಕೆ ಅಡಿಗಾರ ಸಕತ್ತಿದ್ರ ಪ್ರಶ್ನೆ ಮಾಡಿ ತರ್ಬೇಕಾಗಿತ್ತು.
ಸರ್ ನೀವು
ಇಲ್ಲ ಇಲ್ಲ ಇಲ್ಲ, ಅದನ್ನ ಹೇಳ್ರತನ ಇಷ್ಟ, ಅದನ್ನ ಇಡ್ಬೇಡ ಸರ್, ಹಂಗನ್ನ ಇಡಕ್ ಹೋಗ್ಬೇಡ್ರಿ, ಇರ್ಲಿ.
ಮತ್ತ?
ಹಾ ಅಣ್ಣ ಪೂಜಾರಪ್ಪ ನಿಮ್ದ ಕೇಳೋದು ಹೊತ್ತು ಅನ್ಬ್ಯಾಡ್ನಿ. ಹಾ ನೀವು ಒಬ್ಬನ ನಿಮ್ದ ಕೇಳೋದು ಹೊತ್ತು, ನಾವ್ ಎದಕ್ಕೆ?
ನಿಂದ.